ಸ್ವಾಮಿ ಕೊರಗಜ್ಜ, ಓಂ ನಮೋ ಭಗವತೆ ವಾಸುದೇವಾಯ. ನನ್ನ ಆರಾಧ್ಯ ದೇವರ ಕೊರಗಜ್ಜ ಹಾಗೂ ಮಹಾವಿಷ್ಣು ನಿಮ್ಮ ಜೀವನದಲ್ಲಿ ಸಂತೋಷ, ನಗು, ಆರೋಗ್ಯ, ಐಶ್ವರ್ಯ, ನಿಮ್ಮ ಎಲ್ಲ ಕಷ್ಟಗಳನ್ನು ಬಗೆಹರಿಸಲಿ. ಹಾಗೆಯೇ ನೀವು ಅಂದ್ಕೊಂಡ ಎಲ್ಲ ಕೆಲಸ ಕಾರ್ಯಗಳು ನೆರವೇರಲಿ ಅಂತ ನಾನು ನನ್ನ ಆರಾಧ್ಯ ದೇವರ ಕೊರಗಜ್ಜ ಹಾಗೂ ಮಹಾವಿಷ್ಣುವನ್ನು ಪ್ರಾರ್ಥಿಸುತ್ತೇನೆ. ನಿಮಗೆ ನಾನು ಮಾಡುವಂತಹ ವಿಡಿಯೋಸಿಂದ ಯೂಸ್ ಇದೆ, ಹೆಲ್ಪ್ ಆಗ್ತಾ ಉಂಟು ಅಂದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಜೀವನದಲ್ಲಿ ನೀವು ಅನೇಕ ಕನಸುಗಳನ್ನು ಕಂಡಿರಬಹುದು ಅಥವಾ ಏನೋ ಒಂದು ಕೆಲಸಕ್ಕೆ ಕೈ ಹಾಕ್ತಾ ಇದ್ದೀರಾ ಅಥವಾ ಕೈ ಹಾಕಿರ್ಬೋದು. ಸೊ ಅಲ್ಲಿ ಏನೋ ಒಂದು ಸಮಸ್ಯೆ ಆಗಿರ್ಬೋದು ಅಥವಾ ಅದು ಸರಿಯಾಗಿ ಆಗುತ್ತಾ ಅನ್ನೋದಿರಬಹುದು. ಯಾವುದೇ ವಿಷಯದ ಬಗ್ಗೆ ಇರಬಹುದು ಅಥವಾ ಯಾವುದರ ಬಗ್ಗೆನೂ ಇರಬಹುದು, ನಿಮ್ಮ ಬಗ್ಗೆನೇ ಇರ್ಬೋದು ಅಥವಾ ಮತ್ತೊಬ್ಬ ವ್ಯಕ್ತಿಯ ಬಗ್ಗೆ ಇರಬಹುದು. ನಿಮಗೆ ಅಲ್ಲಿ ಗೊಂದಲಗಳಿರಬಹುದು ಅಥವಾ ಏನೋ ಒಂದು ನಿಮ್ಮದು ಕೆಲಸ ಆಗಬೇಕು, ಅದು ಆಗುತ್ತಾ ಇಲ್ವಾ ಅನ್ನೋದು ಇರ್ಬೋದು ಅಥವಾ ಇನ್ಯಾವುದೇ ರೀತಿಯಲ್ಲಿ ನಿಮ್ಮ ಮನಸ್ಸಿನಲ್ಲಿ ಪ್ರಶ್ನೆ ಕಾಡ್ತಾ ಇರಬಹುದು. ನೀವು ಅಂದ್ಕೊಂಡಿದ್ದು ಆಗುತ್ತಾ ಇಲ್ವಾ ಅನ್ನುವುದು ನಾವಿವತ್ತು ನೋಡುವ. ಆಗುತ್ತಾದರೆ ನಾವೇನು ಮಾಡಬೇಕು, ಆಗುವುದಿಲ್ಲ ಅಂದರೆ ನಾವೇನು ಮಾಡಬೇಕು ಅಂತಲೂ ಇಲ್ಲಿ ನೋಡುವ. ಇಲ್ಲಿ ನಿಮಗೆ ಒಂದು ಮಾರ್ಗ ಕಾಣಿಸುತ್ತೆ, ನಾವೇನು ಮಾಡಬೇಕು ನೆಕ್ಸ್ಟ್ ಸ್ಟೆಪ್ಪಲ್ಲಿ. ನಾವೇನೋ ಒಂದು ಕೆಲಸ ಮಾಡಲಿಕ್ಕೆ ಹೊರಟಿದ್ದೇವೆ, ಏನೋ ಒಂದು ಕನಸುಂಟು, ಆಸೆ ಉಂಟು, ಏನೋ ಒಂದು ಸಮಸ್ಯೆ ಪರಿಹಾರ ಆಗಬೇಕು, ನಾವೇನು ಮಾಡಿದರೆ ಅದು ಪರಿಹಾರ ಆಗುತ್ತೆ ಅಂತಲೂ ಇಲ್ಲಿ ನಿಮಗೆ ಗೊತ್ತಾಗುತ್ತೆ. ನಿಮಗೆ ಒಂದು ದಾರಿ ಕಾಣಿಸುತ್ತೆ, ಆಗುತ್ತಾ ಇಲ್ವಾ, ಆಗುವುದಾದರೆ ಏನು ಮಾಡಬೇಕು, ಆಗಲ್ಲ ಅಂದರೆ ಏನಕ್ಕೆ ಆಗಲ್ಲ, ಏನಾಗ್ತಾ ಉಂಟು. ಸೊ ನಿಮಗೆ ಇಲ್ಲಿ ಒಂದು ಕ್ಲಾರಿಟಿ ಅನ್ನೋದು ಸಿಗುತ್ತೆ. ಹಾಗಾಗಿ ನಿಮ್ಮ ಮನಸ್ಸಿನಲ್ಲಿ ಏನು ಆಸೆ ಕೋರಿಕೆ ಉಂಟು ಅಥವಾ ಏನು ಕನಸುಂಟು ಅಥವಾ ಏನು ಕೆಲಸ ನಿಮ್ದು ಆಗಬೇಕು, ಸಮಸ್ಯೆ ಇರಬಹುದು, ವಿಷಯ ಇರ್ಬೋದು, ವ್ಯಕ್ತಿಯ ಬಗ್ಗೆ ಇರ್ಬೋದು, ನಿಮ್ಮ ಬಗ್ಗೆನೇ ಇರ್ಬೋದು, ನಿಮ್ಮ ಜೀವನದಲ್ಲಿ ನಡೀತಾ ಇರುವಂತಹ ಘಟನೆಗಳ ಬಗ್ಗೆ ಇರ್ಬೋದು. ಸೊ ಅದು ಆಗುತ್ತಾ ಇಲ್ವಾ ಅನ್ನೋದನ್ನು ನೀವು ಫಸ್ಟ್ ಅಂದರೆ ನೀವು ಇಲ್ಲಿ ಏನು ಪ್ರಶ್ನೆ ಕೇಳಬೇಕು ಅದನ್ನು ಫಸ್ಟ್ ಆಲೋಚನೆ ಮಾಡಿ. ಇಲ್ಲಿ ನೀವು ಎರಡು ಪ್ರಶ್ನೆಗಳನ್ನು ಕೇಳಬಹುದು. ಅದು ಯಾವುದರ ಬಗ್ಗೆನೂ ಇರ್ಬೋದು, ನಿಮ್ಮ ಬಗ್ಗೆನೂ ಇರ್ಬೋದು, ಸಮಸ್ಯೆಯ ಬಗ್ಗೆನೂ ಇರ್ಬೋದು, ಆಸೆ ಕೋರಿಕೆ ನಿಮ್ಮ ಕನಸುಗಳ ಬಗ್ಗೆನೂ ಇರಬಹುದು ಆ ಪ್ರಶ್ನೆ. ಇಲ್ಲಿ ಮೊದಲು ನೀವು ಪ್ರಶ್ನೆಯನ್ನು ಯಾವುದಂತ ಕೇಳ್ಕೊಳ್ಳಿ. ಆ ನಂತರ ಈ ಎರಡು ಹೂಗಳಲ್ಲಿ ಯಾವ ಒಂದು ಹೂ ನಿಮಗೆ ಆಕರ್ಷಣೆಯಾಗುತ್ತೆ, ಈ ಎರಡು ಹೂಗಳಲ್ಲಿ ನಿಮ್ಮ ಇಷ್ಟ ದೇವರನ್ನು ಪ್ರಾರ್ಥನೆಯನ್ನು ಮಾಡಬೇಕಾಗುತ್ತೆ. ಮೊದಲಿಗೆ ನಿಮ್ಮ ಇಷ್ಟ ದೈವ ಇರ್ಬೋದು, ದೇವರಿರ್ಬೋದು, ಸರ್ವಶಕ್ತನಾದ ಭಗವಂತ ಯೂನಿವರ್ಸನ್ನು ಕೂಡ, ಗುರುಗಳನ್ನು ಕೂಡ ಪ್ರಾರ್ಥನೆಯನ್ನು ಮಾಡಿ ಮೊದಲ ಪ್ರಶ್ನೆಯನ್ನು ಕೇಳ್ಕೊಳ್ಳಿ ಮನಸ್ಸಿನಲ್ಲಿ. ಆ ನಂತರ ಪ್ರಾರ್ಥನೆ ಮಾಡಿಬಿಟ್ಟು ಈ ಎರಡು ಹೂಗಳಲ್ಲಿ ಪ್ರಾರ್ಥನೆ ಮಾಡಿದ ನಂತರ ಯಾವ ಒಂದು ಹೂವು ಆಯ್ಕೆ ನಿಮಗೆ ಅಂದರೆ ಆಯ್ಕೆ ಮಾಡ್ಕೊಳ್ಬೇಕು ಅಂತ ಮನಸ್ಸಿಗೆ ಬರುತ್ತೆ, ಆ ಒಂದು ಹೂವನ್ನು ನಿಮ್ಮ ಮೊದಲ ಪ್ರಶ್ನೆಗೆ ಆಯ್ಕೆಯಾಗಿ ಮಾಡಿ. ಹಾಗೆಯೇ ಉಳಿದ ಇನ್ನೊಂದು ಪ್ರಶ್ನೆ ಉಂಟು ಅಂದರೆ ಅದಕ್ಕೆ ಇನ್ನೊಂದು ಉಳಿದ ಹೂವನ್ನು ಆಯ್ಕೆ ಮಾಡ್ಕೊಳ್ಳಿ. ಎರಡೂ ಪ್ರಶ್ನೆಗಳಿಗೂ, ಎರಡೂ ಸಮಸ್ಯೆಗೂ, ಎರಡೂ ಆಸೆ ಕೋರಿಕೆಗೂ ಒಂದೇ ಒಂದು ಹೂವನ್ನು ಇಲ್ಲಿ ಆಯ್ಕೆ ಮಾಡ್ಕೊಳ್ಬೇಡಿ. ಬೇರೆ ಬೇರೆ ಹೂವನ್ನು ಇಲ್ಲಿ ನೀವು ಇಲ್ಲಿ ಆಯ್ಕೆ ಮಾಡ್ಕೊಳ್ಳಿ. ಪ್ರಾರ್ಥನೆ ಮಾಡಿದ ನಂತರ ಮಾತ್ರ ನೀವು ಇಲ್ಲಿ ಹೂವನ್ನು ಆಯ್ಕೆ ಮಾಡ್ಕೊಳ್ಳಿ.
ಯಾರೆಲ್ಲ ಒಂದನೇ ಪ್ರಶ್ನೆಯನ್ನು ಕೇಳ್ಕೊಂಡು ಮೊದಲನೇ ಹೂವನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ, ನಿಮ್ಮ ಉತ್ತರ ಏನು ಬರುತ್ತೆ ಅಂತ ನೋಡುವ. ನೀವು ಅಂದ್ಕೊಂಡಿದ್ದು ಏನಾಗುತ್ತೆ ಅಂತ ನೀವು ಕೂಡ ನಿಮ್ಮ ಇಷ್ಟ ದೈವ ದೇವರನ್ನು ಗುರುಗಳನ್ನು ಪ್ರಾರ್ಥನೆಯನ್ನು ಮಾಡಿ. ಹಾಗೆಯೇ ಸರ್ವಶಕ್ತನಾದ ಭಗವಂತ ಯೂನಿವರ್ಸನ್ನು ಕೂಡ ನೀವು ಇಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ನಿಮ್ಮ ಪ್ರಶ್ನೆ ಏನು ಅಂತ ಅದನ್ನು ಮನಸ್ಸಿನಲ್ಲಿ ಕೇಳ್ಕೊಳ್ಳಿ. ಇಲ್ಲಿ ಯಾರೆಲ್ಲ ಮೊದಲನೇ ಪ್ರಶ್ನೆಯನ್ನು ಕೇಳ್ಕೊಂಡಿದ್ದೀರಾ, ಮೊದಲನೆಯ ಹೂವನ್ನು ಆಯ್ಕೆ ಮಾಡಿಕೊಂಡು ನಿಮ್ಮ ಉತ್ತರ ಬಂದ್ಬಿಟ್ಟು ನೋ, ನೀವು ಅಂದ್ಕೊಂಡಿದ್ದು ಆಗಲ್ಲ. ಸೊ ಆಗಲ್ಲ ಅಂದರೆ ಯಾಕೆ ಅಂತಲೂ ನೋಡುವ. ಇಲ್ಲಿ ನಿಮಗೆ ನಿಮ್ಮ ಇಷ್ಟ ದೇವರಿರ್ಬೋದು, ಗುರುಗಳಿರ್ಬೋದು, ಸೊ ಡಿವೈನ್ ಏಂಜಲ್ಸ್ ಏನು ಹೇಳ್ತಾ ಇದ್ದಾರೆ ಯೂನಿವರ್ಸ್ ಅಂದರೆ, ಸೊ ಏನಕ್ಕಿದು ನೋವು ಅಂದರೆ, ಇಲ್ಲಿ ಇದು ಕರೆಂಟ್ ಸಿಚುವೇಶನಲ್ಲಿ ನೋ, ಇಲ್ಲಿ ಏನೋ ಒಂದು ಸಮಸ್ಯೆ ಆಗುವಂತಹ ಚಾನ್ಸಸ್ ಉಂಟು. ನೀವು ಏನೇ ಒಂದು ಪ್ರಶ್ನೆ ಕೇಳಿರ್ಬೋದು, ಅದು marriage related, love related, job related, business related ಅಥವಾ ಫ್ಯಾಮಿಲಿ ಇಶ್ಯೂ ಆಗಿರಬಹುದು, ಆಸೆ ಕೋರಿಕೆಯ ಬಗ್ಗೆ ಇರ್ಬೋದು, ಸಮಸ್ಯೆಯ ಬಗ್ಗೆ ಇರ್ಬೋದು. ಏನೋ ಒಂದು ಸಮಸ್ಯೆ ಕ್ಲಿಯರ್ ಆಗುತ್ತೆ ಅನ್ನುವಲ್ಲಿ ಅಲ್ಲೇ ಇನ್ನೊಂದು ಸಮಸ್ಯೆ ಉದ್ಭವ ಆಗುವಂತಹ ಚಾನ್ಸಸ್ ತುಂಬ ಕಾಣ್ತಾ ಉಂಟು. ಸೊ ಏನೋ ಒಂದು ಇಲ್ಲಿ ಪ್ರಾಬ್ಲಮ್ ಆಗುವಂತಹ ಸಮಸ್ಯೆ ಉಂಟು, ಅಂದರೆ ಪ್ರಾಬ್ಲಮ್ ಆಗುತ್ತೆ. ಸೊ ಹಾಗಾಗಿ ಇದು ನೋವು ಅಂತ ಬರ್ತಾ ಉಂಟು. ನಿಮ್ಗೆ ಈಗ ಇದು ಬೇಡ, ಇದರ ಕಡೆ ಸ್ವಲ್ಪ ನೀವು ಗಮನ ಕೊಡುವುದು ಅಷ್ಟು ಉತ್ತಮ ಅಲ್ಲ. ಸ್ವಲ್ಪ ಇದರಿಂದ ನಿಮ್ಮ ಮನಸ್ಸಿಗೆ ಇನ್ನೂ ಕೂಡ ನೋವಾಗುವಂಥ ಸಾಧ್ಯತೆ ಉಂಟು. ಎಲ್ಲೋ ಒಂದು ಕಡೆ ಇದು ನಿಮಗೆ ಇದರಿಂದ ಒಳ್ಳೇದಾಗಲ್ಲ. ಈಗ ನಿಮ್ಮ ಮನಸ್ಸಿಗೆ ಅನ್ಸ್ಕೊಳ್ಬೋದು, ಇದರಿಂದ ನಮಗೆ ತುಂಬ ನೋವಾಯಿತು, ನೋವು ಬಂದದ್ದಕ್ಕೆ ಅಂತ. ಬಟ್ ಇದು ಏನಂದರೆ ನೆಕ್ಸ್ಟ್ ಫ್ಯೂಚರಲ್ಲಿ ನಿಮಗೆ ಅನಿಸುತ್ತೆ, ಸೊ ಇದು ನಮಗೆ ನೋವು ಬಂದಿದ್ದೇ ಒಳ್ಳೇದಾಯಿತು, ನಾವು ಅಂದ್ಕೊಂಡಿದ್ದು. ಸೊ ಅಂದರೆ ಇವಾಗ ಅಂದರೆ ನಿಮಗೆ ಸ್ವಲ್ಪ ಪೇನ್ ಆಗುತ್ತೆ, ಬಟ್ ಸ್ವಲ್ಪ ಟೈಮ್ ಬಿಟ್ಟು ಇದು ಇನ್ನೊಂದು ಸಮಸ್ಯೆ ಬರುತ್ತೆ. ಹಾಗಾಗಿ ಕೆಲವೊಂದು ಸಲ ಏನಾಗುತ್ತೆ ಅಂದರೆ ನಿಮ್ಗೆ ಇಲ್ಲಿ ಸಡನ್ನಾಗಿ ನಿಮಗೆ ಬೇಸರ ಆಗ್ಬೋದು ಇವಾಗ ಕೇಳಿದಾಗ. ಬಟ್ ಇಲ್ಲ, ನಾವು ಇದು ಆಗುತ್ತೆ ಅಂತ ನೀವು ಅಂದ್ಕೊಂಡು ಹೋದರೆ ಮುಂದೆ ಇಲ್ಲಿ ಲವ್ ರಿಲೇಟೆಡ್ ಇಶ್ಯೂ ಇರ್ಬೋದು, ಅಥವಾ ಜಾಬ್, ಹೆಲ್ತ್ ಇರ್ಬೋದು, ಫ್ಯಾಮಿಲಿ ರಿಲೇಟೆಡ್ ಇಶ್ಯೂ ಇರ್ಬೋದು. ಸೊ ಅಲ್ಲಿ ಇನ್ನೊಂದು ಸಮಸ್ಯೆ ಆಗುತ್ತೆ. ಸೊ ಅಲ್ಲಿ ಅಂದರೆ ನೀವು ಅಂದ್ಕೊಳ್ಳೋದಾಗೇ ಪ್ರೀತಿಯಲ್ಲಿ ಅಂದರೆ ಬ್ರೇಕಪ್ ಆಗ್ಬೋದು, ಸಡನ್ ಇಶ್ಯೂಸ್ ಆಗ್ಬೋದು. ಸೊ ಜಾಬಲ್ಲಿ ಕೂಡ ಏನೋ ಒಂದು ಪ್ರಾಬ್ಲಮ್ ಕ್ರಿಯೇಟ್ ಆಗ್ಬೋದು ನಿಮಗೆ ಅಲ್ಲಿ.
ಬೇಡ ಅಂತ ಅನಿಸ್ಬೋದು, ಅಥವಾ ಅಲ್ಲಿ ಯಾರೋ ಒಂದು ಸಮಸ್ಯೆ ಉಂಟು ಮಾಡಬಹುದು. ಸೊ ಹಾಗಾಗಿ ಇಲ್ಲಿ ನಿಮಗೆ ಡಿವೈನ್ ಏಂಜಲ್ಸ್ ಏನು ಹೇಳ್ತಾ ಇದ್ದಾರೆ, ನಿಮ್ಮ ಇಷ್ಟ ದೈವ ದೇವರು ಯಾರು ಕೂಡ ಆಗಿರ್ಬೋದು, ಅವ್ರು ಏನು ಹೇಳ್ತಾ ಇದ್ದಾರೆ, ಸೊ ಇದು ಬೇಡ, ಇವಾಗಿನ ಪರಿಸ್ಥಿತಿಯಲ್ಲಿ ಇದು ನಿಮಗೆ ಬೇಡ ಅಂತ ಹೇಳ್ತಾ ಇದ್ದಾರೆ. ಸೊ ಅದು ನಿಮಗೆ ಏನು ಒಳ್ಳೆಯದಾಗುತ್ತೆ ನೋಡಿ, ಅದು ನಿಮಗೆ ಸಿಕ್ಕೇ ಸಿಗುತ್ತೆ. ಪಾಸಿಟಿವ್ ಆಗಿರಿ, ಖುಷಿಯಾಗಿರಿ, ಎಲ್ಲನೂ ಸಮಯ ಸಂದರ್ಭದಲ್ಲಿ ಸರಿಯಾಗುತ್ತೆ. ನಿಮಗೆ ಏನು ಬೇಕು, ನಿಮಗೆ ಏನು ಕೊಟ್ಟರೆ ನಿಮಗೆ ಒಳ್ಳೆಯದಾಗುತ್ತೆ ಜೀವನಕ್ಕೆ ಅನ್ನೋದು ನಿಮಗಿಂತ ಚೆನ್ನಾಗಿ ನಿಮ್ಮ ಇಷ್ಟ ದೈವ ದೇವರಿಗೆ, ಗುರುಗಳಿಗೆ, ಡಿವೈನ್ ಏಂಜಲ್ಸಿಗೆ ಗೊತ್ತಿರುತ್ತೆ. ಖಂಡಿತವಾಗಿಯೂ ಖುಷಿಯಾಗಿರಿ, ತಾಳ್ಮೆಯಿಂದಲೇ ಎಲ್ಲನೂ ಸರಿಯಾಗುತ್ತೆ. ನಾನು ಕೂಡ ನನ್ನ ಪ್ರಾರ್ಥನೆಯ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆಯನ್ನು ಮಾಡ್ತೇನೆ. ನಿಮಗೆ ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆಯೇ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಯಾರೆಲ್ಲ ಎರಡನೇ ಪ್ರಶ್ನೆಯನ್ನು ಕೇಳಿದ್ದೀರಾ, ನಿಮ್ಮ ಪ್ರಶ್ನೆ ಸಮಸ್ಯೆಯ ಬಗ್ಗೆ ಇರ್ಬೋದು, ಆಸೆ ಕೋರಿಕೆಯ ಬಗ್ಗೆ ಇರ್ಬೋದು, ಯಾವುದೇ ಒಂದು ಜಾಬ್ ಅಥವಾ family issue, love related problems ಅಥವಾ ಇನ್ಯಾವುದೇ ವಿಷಯದ ಬಗ್ಗೆ ನೀವು ಕೇಳ್ಕೊಂಡಿರ್ಬೋದು. ಸೊ ಇಲ್ಲಿ ನಿಮ್ಮ ಇಷ್ಟ ದೈವ ದೇವರನ್ನು ಪ್ರಾರ್ಥನೆ ಮಾಡಿ, ಹಾಗೆಯೇ ಗುರುಗಳನ್ನು ಪ್ರಾರ್ಥನೆ ಮಾಡಿ, ಸರ್ವಶಕ್ತನಾದ ಭಗವಂತ ಯೂನಿವರ್ಸನ್ನು ಕೂಡ ಪ್ರಾರ್ಥನೆಯನ್ನು ಮಾಡಿಕೊಳ್ಳಿ. ಎರಡನೇ ಪ್ರಶ್ನೆ ಏನುಂಟು ನೋಡಿ, ಅದನ್ನು ನೀವು ಮನಸ್ಸಿನಲ್ಲಿ ಕೇಳ್ಕೊಳ್ಳಿ. ನಿಮ್ಮ ಇಷ್ಟ ದೈವ ದೇವರನ್ನು ಪ್ರಾರ್ಥನೆಯನ್ನು ಮಾಡಿ, ಇನ್ನೊಮ್ಮೆ ಕೇಳ್ಕೊಳ್ಳಿ ಮನಸ್ಸಿನಲ್ಲಿ ನಿಮಗೆ ಏನಾಗಬೇಕು, ಏನು ಅಂದ್ಕೊಳ್ತಾ ಇದ್ದೀರಾ. ಸೊ ಪ್ರಾರ್ಥನೆ ಮಾಡಿ. ಇಲ್ಲಿ ನಿಮ್ಮ ಉತ್ತರ ಬಂದ್ಬಿಟ್ಟು ನೀವು ಅಂದ್ಕೊಂಡಿದ್ದು ಆಗುತ್ತಾ ಅಂತ ನೋಡೋದಾದರೆ ಎಸ್, ಇದು ಕ್ಲಿಯರ್ ಆಗಿ 100% ಎಸ್ ಅಂತ ಬಂದಿದೆ. ನೀವು ಅಂದ್ಕೊಂಡಿದ್ದು ಆಗುತ್ತೆ. ಯಾರೆಲ್ಲ ಎರಡನೇ ಹೂವನ್ನು ಆಯ್ಕೆ ಮಾಡ್ಕೊಂಡು ಎರಡನೇ ಪ್ರಶ್ನೆಯನ್ನು ಕೇಳ್ಕೊಂಡಿದ್ದೀರಾ, ನಿಮ್ಮ ಪ್ರಶ್ನೆ ಯಾವುದೇ ಆಗಿರ್ಬೋದು, ಸಮಸ್ಯೆಯ ಬಗ್ಗೆ ಇರ್ಬೋದು, ಆಸೆ ಕೋರಿಕೆಗಳ ಬಗ್ಗೆ ಇರ್ಬೋದು, ಅಥವಾ ಏನು ನೆಕ್ಸ್ಟ್ ಮಾಡಬೇಕು, ನಾನು ಇದು ಕೆಲಸ ಮಾಡ್ಬೋದು, ಆಗುತ್ತಾ ಇಲ್ವಾ ಅಂತ. ಸೊ ಇದು ಜಾಬ್ ರಿಲೇಟೆಡ್ ಇರ್ಬೋದು, ಮನಿ ಹಣಕಾಸಿಗೆ ಸಂಬಂಧಿಸಿದಿರ್ಬೋದು, ಲವ್ ರಿಲೇಟೆಡ್ ಇರ್ಬೋದು, ರಿಲೇಷನ್ಶಿಪ್ ಬಗ್ಗೆ ಇರ್ಬೋದು, ಸೊ ಕೆಲಸದ ಬಗ್ಗೆ ಇರ್ಬೋದು, ಗೌರ್ಮೆಂಟ್ ಜಾಬ್ ಬಗ್ಗೆ ಇರ್ಬೋದು. ಸೊ ಇಲ್ಲಿ ಏನಂದರೆ ನೀವು 100% ಸೀರಿಯಸ್ ಆಗಿರಬೇಕಾಗುತ್ತೆ. ಏನು ಪ್ರಶ್ನೆ ಕೇಳಿದ್ರೆ ಅದರ ಬಗ್ಗೆ ನೀವು ಸೀರಿಯಸ್ ಆಗಿರಬೇಕು. ಇಲ್ಲಿ ನಿಮಗೆ ಒಂದು ವಿಷಯದ ಮೇಲೆ ಏನು ಕ್ವಶನ್ ಕೇಳಿದ್ದೀರ ನೋಡಿ, ಅದರ ಮೇಲೆ ನಿಮಗೆ ಕಂಟ್ರೋಲ್ ಇದ್ದರೆ ಖಂಡಿತವಾಗಿಯೂ 100% ಇದು ವರ್ಕ್ ಆಗುತ್ತೆ. ಅಂದರೆ ನೀವು ಅಂದ್ಕೊಂಡಿದ್ದಿಲ್ಲ 100% ಎಸ್ ಆಗುತ್ತೆ ಅಂತ ಬಂದಿದೆ. ಸೊ ಇಲ್ಲಿ ನೀವು ಟೈಮ್ ಮ್ಯಾನೇಜ್ಮೆಂಟ್ ಬಗ್ಗೆ ಸ್ವಲ್ಪ ಕಾನ್ಸಂಟ್ರೇಷನ್ ಮಾಡಬೇಕು. ಸೊ ಏನು ಪ್ರಶ್ನೆ ಕೇಳಿದ್ದೀರಾ, ಏನು ಕೇಳಿದ್ದೀರಾ ಅಂತ ನಿಮಗೆ ಗೊತ್ತುಂಟು, ಏನು ಆಸೆ ಕೋರಿಕೆ ಉಂಟಂತ. ಸೊ ಇಲ್ಲಿ ಟೈಮ್ ಅನ್ನೋದು ಸ್ವಲ್ಪ ಗೇಮ್ ಆಡುತ್ತೆ. ಸೊ ಹಾಗಾಗಿ ಟೈಮ್ ಅನ್ನೋದು ಇಲ್ಲಿ ಮೇಯ್ನ್ ವಿಷಯ ಆಗುತ್ತೆ. ಸೊ ನಿಮ್ಮ ಫೋಕಸ್ ಸರಿಯಾಗಿರಲಿ, 100% ಹಾರ್ಡ್ ವರ್ಕ್ ಮಾಡಿ, ನಿಮಗೆ ಏನು ಬೇಕು ಅದು ಸಿಗುತ್ತೆ.
ಅಂದರೆ ನೀವು ಏನು ವಿಷಯ ಕೇಳಿದ್ದೀರಿ ನೋಡಿ, ಏನೇ ಸಮಸ್ಯೆ ಬಗ್ಗೆ ಕೇಳಿದ್ರು ನೀವು ಸಮಸ್ಯೆಯನ್ನು ನೋಡುವಂಥ ದೃಷ್ಟಿಕೋನದಲ್ಲಿ ಫುಲ್ ಆ್ಯಂಗಲಿಂದ ನೀವು ಆಲೋಚನೆ ಮಾಡಬೇಕಾಗುತ್ತೆ. ಏನೋ ಆಸೆ ಕೋರಿಕೆ ಅಂತಂದರೆ ಅಲ್ಲಿ ನೀವು 100% ಎಫೆಕ್ಟ್ ಹಾಕಿ ವರ್ಕ್ ಮಾಡಲಿಕ್ಕೆ ರೆಡಿ ಇರಬೇಕಾಗುತ್ತೆ. ಹಾರ್ಡ್ ವರ್ಕ್ ಅನ್ನೋದು ಇಲ್ಲಿ, ಫೋಕಸ್ ಅನ್ನೋದು, ಟೈಮ್ ಅನ್ನೋದು ತುಂಬ ಇಲ್ಲಿ ಮುಖ್ಯ ಆಗುತ್ತೆ. ಸೊ ಹಾಗಾಗಿ ಇದರ ಮೇಲೆ ಸ್ವಲ್ಪ ಕಾನ್ಸಂಟ್ರೇಷನ್ ಮಾಡಿ. ಬಟ್ ನಿಮಗೆ ಇಲ್ಲಿ ನಿಮ್ಮ ಇಷ್ಟ ದೇವರ ಅನುಗ್ರಹ ಅನ್ನೋದು, ಆ ಡಿವೈನ್ ಏಂಜಲ್ಸ್ ಅವರ ಅನುಗ್ರಹ ಅನ್ನೋದು ಸಂಪೂರ್ಣವಾಗಿ ಉಂಟು. ಖಂಡಿತವಾಗಿ 100% ಇದು ವರ್ಕ್ ಆಗುತ್ತೆ ನಿಮಗೆ, ನೀವು ಅಂದ್ಕೊಂಡಿದ್ದು ಆಗುತ್ತೆ. ಬಟ್ ಸ್ವಲ್ಪ ಇಲ್ಲಿ ನಾನು ಕೆಲವೊಂದು ವಿಷಯಗಳ ಬಗ್ಗೆ ಹೇಳಿದೆಲ್ಲ, ಅದರ ಮೇಲೆ ಸ್ವಲ್ಪ ಕಾನ್ಸಂಟ್ರೇಷನ್ ಮಾಡಿ. ನಾನು ಕೂಡ ನನ್ನ ಪ್ರಾರ್ಥನೆಯ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆಯನ್ನು ಮಾಡ್ತೀನಿ. ಖುಷಿಯಾಗಿರಿ, ಎಲ್ಲನೂ ಸರಿಯಾಗುತ್ತೆ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹಾಗೆಯೇ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರೂ ಖುಷಿ ಖುಷಿಯಾಗಿರಿ.